ಹೊಸ ವರ್ಷ ಮತ್ತು ವರ್ಷಾಂತ್ಯದ ರಜೆಗಳ ಹಿನ್ನೆಲೆಯಲ್ಲಿ ಉಡುಪಿ ನಗರದಲ್ಲಿ ಸಂಚಾರ ದಟ್ಟಣೆ ವಿಪರೀತವಾಗಿದೆ. ಸಂಚಾರ ದಟ್ಟಣೆ ತಗ್ಗಿಸುವ ನಿಟ್ಟಿನಲ್ಲಿ ಉಡುಪಿಯ ಎಸ್ಪಿ ಡಾಕ್ಟರ್ ಕೆ ಅರುಣ್ ಹೇಳಿಕೆ ನೀಡಿದ್ದಾರೆ.
ಭಾಗದಲ್ಲಿ ಕೆಲವೊಂದು ಜಾಗದಲ್ಲಿ ಈ ಟ್ರಾಫಿಕ್ ಸಮಸ್ಯೆಗಳಾಗ್ತಾ ಇರೋದು ಕಳೆದ ಎರಡು ಮೂರು ದಿವಸಗಳಿಂದ ಜಾಸ್ತಿ ಆಗ್ತಾ ಬರ್ತಾ ಇದೆ. ಇದು ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ, ಇದನ್ನು ಸರಿ ಮಾಡುವ ರೀತಿಯಲ್ಲಿ ನಾವು ಕೆಲವೊಂದು ಮಾರ್ಗ ಬದಲಾವಣೆಗಳನ್ನು ಇವತ್ತಿಂದ ಜನವರಿ ಎರಡನೇ ತಾರೀಕು ತನಕ ಸಂಜೆ ನಾಲ್ಕರಿಂದ ಒಂಬತ್ತು ಗಂಟೆ ತನಕ ಈ ಮಾರ್ಗ ಬದಲಾವಣೆಗಳನ್ನು ಮಾಡಲಿಕ್ಕೆ ಚಿಂತೆ ಮಾಡಿದ್ದೀವಿ. ಅದರ ಮಾರ್ಗ ಬದಲಾವಣೆಗಳು ಈ ಕೆಳಕಂಡಂತೆ ಇವೆ. manipal ಕಡೆಯಿಂದ ಬರುವ ವಾಹನಗಳು ಮಂಗಳೂರು ಹೋಗುವುದು ಶಾರದಾ ಕಲ್ಯಾಣ ಮಂಟಪದ ಕಡೆಯಿಂದ ಹೋಗು ಹೋಗಬೇಕಾಗಿದೆ. ಮತ್ತು ಕಲ್ಸಂಕ ವೃತ್ತದಲ್ಲಿ ಗುಂಡಿಬೈಲ್ ಕಡೆಯಿಂದ ಬರುವ ವಾಹನಗಳು ಮುಂದೆ ಹೋಗಿ ಕಡಿಯಾಳಿ ಕಡೆ ತಿರುಗಿಕೊಂಡು ಅಲ್ಲಿ ಕೃಷ್ಣ ಮಠಕ್ಕೆ ವಾಪಸ್ ಬರುವುದು. ಮತ್ತು manipal ಕಡೆಯಿಂದ ಗುಂಡಿಬೈಲ್ ಕಡೆ ಹೋಗುವ ಸಿಟಿ ಬಸ್ ಹೋಗುವವರು ಸಿಟಿ ಬಸ್ ನಿಲ್ದಾಣದ ಹತ್ರ ಹೋಗಿ ತಿರುಗಿಸ್ಕೊಂಡು ಬರುವುದು. ಅದೇ ಥರ ಕರಾವಳಿ ಜಂಕ್ಷನ್ನಲ್ಲಿ malpeಯಿಂದ ಬರುವವರು ಅಲ್ಲಿ ಯಾವುದೇ ಜಂಕ್ಷನ್ ಫ್ಲೈಓವರ್ ಕೆಳಗೆ ಕ್ರಾಸ್ ಮಾಡದೆ ಮುಂದಕ್ಕೆ ಲೆಫ್ಟ್ ಟರ್ನ್ ಮಾಡಿ ಮುಂದಕ್ಕೆ ಹೋಗಿ ಆದರ್ಶ್ ಮೋಟರ್ ಹತ್ರ ಯೂ ಟರ್ನ್ ಮಾಡಿ ಬರುವುದು. ಅದೇ ಥರ ಮಂಗಳೂರಿಂದ malpe ಕಡೆ ಬರುವವರು ಅವರು ಒಬ್ಬರನ್ನು ಬಿಟ್ಟು ಉಳಿದವರೆಲ್ಲ ಫ್ಲೈಓವರ್ ಮೇಲೆ ಹೋಗಿ ಯೂ ಟರ್ನ್ ಮಾಡಿಕೊಂಡು ಉಡುಪಿ ಟೌನ್ ಒಳಗೆ ಬರಬಹುದು. ಅದೇ ಥರ malpe ಬೀಚಿಂದ ಬರುವ ವಾಹನಗಳು ಅವರು malpe.